ಇವತ್ತಿನ ರಾಜಕೀಯ ಸಂದರ್ಭದ ಹಿನ್ನೆಲೆಯಲ್ಲಿ ಮಹತ್ವದ ಪಲ್ಲಟದ ಬಗ್ಗೆ ಸಿ ವೋಟರ್ ಸಮೀಕ್ಷೆ ಸುಳಿವನ್ನ ನೀಡ್ತಾ ಇದೆಯಾ? NDA ಸರ್ಕಾರದ ಹಿನ್ನಡೆಯನ್ನ ಮೋದಿ ಅವರ ವೈಯಕ್ತಿಕ ಜನಪ್ರಿಯತೆ ಮರೆಮಾಚಿದೆಯಾ? Rahul Gandhi ವಿರೋಧ ಪಕ್ಷದ ಪ್ರಧಾನಿ ಅಭ್ಯರ್ಥಿಯಾಗಿ ಹೆಚ್ಚು ಸ್ಪಷ್ಟ ಆಗ್ತಾ ಇರುವಾಗ ಬಿಜೆಪಿ ಉತ್ತರಾಧಿಕಾರಿ ಕುರಿತಂತೆ ಯಾಕೆ ಸಂದಿಗ್ಧತೆಯನ್ನ ಎದುರಿಸ್ತಾ ಇದೆ? ಮೋದಿಯ ಸಂಭಾವ್ಯ ಉತ್ತರಾಧಿಕಾರಿಗಳನ್ನ Rahul Gandhi ಹಿಂದಿಕ್ಕೋದಿಕ್ ಸಾಧ್ಯ ಇದೆಯಾ? ಪರ್ಯಾಯ ರಾಷ್ಟ್ರೀಯ ನಾಯಕರಾಗಿ ಮಮತಾ ಬ್ಯಾನರ್ಜಿ, ಅರವಿಂದ್ ಕೇಜ್ರಿವಾಲ್ ನೆಲೆಯನ್ನ ಕಳೆದುಕೊಳ್ತಾ ಇದ್ದಾರೆ. ಮತಗಳ್ಳತನ ವಿರುದ್ಧದ Rahul Gandhi ಅವರ ಆಂದೋಲನ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇರುವಾಗಲೇ ಬಂದಿರುವಂತಹ ಸಿ ವೋಟರ್ ಸಮೀಕ್ಷೆ ಫಲಿತಾಂಶದ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮೂಡ್ ಆಫ್ the nation ಕುರಿತಾಗಿ ಸಿ ವೋಟರ್ ಮತ್ತೆ ಇಂಡಿಯಾ ಟುಡೇ ನಡೆಸಿರುವಂತಹ ಸಮೀಕ್ಷೆ ಹಲವು ಮಹತ್ವದ ಸಂಗತಿಗಳ ಕಡೆಗೆ ಕುತೂಹಲನ ಮೂಡುವ ಹಾಗೆ ಮಾಡಿದೆ. ದೇಶದ ರಾಜಕೀಯದಲ್ಲಿನ ಸದ್ಯದ ಪರಿಸ್ಥಿತಿ ಏನು ಅನ್ನೋದ್ರ ಕಡೆಗೆ ಆ ಒಂದು ಸಮೀಕ್ಷೆ ಬೆರಳು ತೋರಿಸಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಈ ಸಮೀಕ್ಷೆಯನ್ನ ಜುಲೈ ಒಂದರಿಂದ ಆಗಸ್ಟ್ ಹದಿನಾಲ್ಕರವರೆಗಿನ ಅವಧಿಯಲ್ಲಿ ನಡೆಸಲಾಗಿದೆ. ಈ ಸಮೀಕ್ಷೆಯಲ್ಲಿ ಎಲ್ಲಾ ಲೋಕಸಭಾ ಸ್ಥಾನಗಳಲ್ಲಿ ಸುಮಾರು ಐವತ್ತೈದು ಸಾವಿರ ಜನರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಸಿ ವೋಟರ್ನ ದೈನಂದಿನ ಟ್ರ್ಯಾಕರ್ನಿಂದ ಒಂದು ಪಾಯಿಂಟ್ ಐದು ಲಕ್ಷ ಜನರ ಪ್ರಕ್ರಿಯೆಯ ಡೇಟಾವನ್ನ ಸೇರಿಸಲಾಗಿದೆ. ಅಂದ್ರೆ ಸುಮಾರು ಎರಡ್ ಲಕ್ಷ ಮಂದಿಯ ಪ್ರತಿಕ್ರಿಯೆಯನ್ನ ಇದು ಒಳಗೊಂಡ ಹಾಗಾಗಿದೆ. ಇನ್ನು ರಾಜಕೀಯ, ಸಾಮಾಜಿಕ ಮತ್ತೆ ಆರ್ಥಿಕ ವಿಷಯಗಳನ್ನ ಈ ಒಂದು ಸಮೀಕ್ಷೆಯಲ್ಲಿ ಗಮನಕ್ಕೆ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಮೊದಲನೇದಾಗಿ ಮೋದಿ ಅವ್ರ ಬಗ್ಗೆ ನಾವು ನೋಡೋದಾದ್ರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಈಗಲೂ ಕೂಡ ಅವ್ರ ಮೇಲೆ ಭರವಸೆಯನ್ನ ಇಟ್ಟಿದ್ದಾರೆ. ಈ ರೇಟಿಂಗ್ ನಲ್ಲಿ ತೀರಾ ಗಮನಾರ್ಹ ಕುಸಿತ ಏನ್ ಕಂಡು ಬಂದಿಲ್ಲ. ಇನ್ನು ಈಗಿನ ಸಮೀಕ್ಷೆ ತೋರಿಸಿರೋ ಹಾಗೆ ಮೋದಿ ಇನ್ನೂ ಕೂಡ ಐವತ್ತೆರಡು ಪರ್ಸೆಂಟ್ ರೇಟಿಂಗ್ ಅನ್ನ ಹೊಂದಿದ್ದಾರೆ. ಒಬ್ಬ ವ್ಯಕ್ತಿಯಾಗಿ ಮೋದಿ ಅವರನ್ನ ಜನರು ಇನ್ನೂ ಕೂಡ ತಮ್ಮ ಆಯ್ಕೆ ಅಂತ ಹೇಳ್ತಾರೆ. ಇನ್ನು NDA ಸರ್ಕಾರದ ಬಗ್ಗೆ ಒಲವು ಹೇಗಿದೆ ಅಂತ ನಾವು ನೋಡಿದ್ರೆ ಇಲ್ಲಿ ವ್ಯತ್ಯಾಸ ಕಾಣಿಸುತ್ತೆ. NDA ಸರ್ಕಾರದ ಸಾಧನೆ ಮತ್ತೆ ಪ್ರಧಾನಿಯಾಗಿ ಮೋದಿ ಅವರ ಸಾಧನೆ ಬಗ್ಗೆ ಜನರು ಸಮಾಧಾನ ಏನು ಹೊಂದಿಲ್ಲ. ಅವೆರಡರ ಬಗೆಗಿನ ಜನರ ಮೆಚ್ಚುಗೆ ಮತ್ತೆ ವಿಶ್ವಾಸ ಕುಸಿದಿದೆ. ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ರಷ್ಟಿದ್ದಂತಹ ಪ್ರಧಾನಿ ಮತ್ತೆ ಸರ್ಕಾರದ ಕಾರ್ಯಕ್ಷಮತೆಯ ರೇಟಿಂಗ್ ಈಗ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಮಟ್ಟಕ್ಕೆ ಕುಸಿದಿದೆ. ಅಂದ್ರೆ ಮೋದಿ ಈಗಲೂ ಕೂಡ ಜನಪ್ರಿಯರಾಗಿದ್ರು ಅವ್ರ ಸರ್ಕಾರದ ಬಗ್ಗೆ ಮತ್ತೆ ಅವ್ರ ಪ್ರಧಾನಿಯಾಗಿ ಅವ್ರ ಕೆಲಸದ ಬಗ್ಗೆ ಜನರಿಗೆ ತೃಪ್ತಿ ಇಲ್ಲ. ಅಂದ್ರೆ ಈಗಲೂ ಕೂಡ ಮೋದಿ ಅವರನ್ನ ಬೆಂಬಲಿಸ್ತಾ ಇರುವಂತಹ ಅನೇಕ ಜನ ಇದ್ದಾರೆ, ಆದ್ರೆ ಅದು ಅವರ ಕಾರ್ಯಕ್ಷಮತೆ ಕಾರಣಕ್ಕಾಗಿ ಅಲ್ಲ. ಇನ್ನು Rahul Gandhi ಅವರ ಬಗೆಗಿನ ಒಲವು ಮೋದಿ ಅವ್ರ ಬಗ್ಗೆ ಇರೋದಕ್ಕಿಂತನೂ ಬಹಳ ಕೆಳಗಿದೆ. ಆದ್ರೆ ಅವ್ರ ಬಗೆಗಿನ ಒಲವು ಹೆಚ್ಚುತ್ತಾ ಇದೆ ಅನ್ನೋದು ಮಾತ್ರ ಈ ಒಂದು ಸಮೀಕ್ಷೆಯಲ್ಲಿ ಸ್ಪಷ್ಟವಾಗಿದೆ. ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂತ ಅಂದ್ರೆ, ಪ್ರಧಾನಿಯಾದ ಹನ್ನೊಂದು ವರ್ಷಗಳ ನಂತರ ಕೂಡ ಮೋದಿ ಅವರ ಜನಪ್ರಿಯತೆ ಒಂದ್ ಕಡೆಗೆ ನಿಂತು ಬಿಟ್ಟಿದೆ ಹೊರತು ಅದು ಏರ್ತಾ ಇಲ್ಲ. ಆದ್ರೆ Rahul Gandhi ಅವರು ಮೋದಿಗಿಂತ ಹಿಂದಿದ್ರು ಕೂಡ ಅವ್ರ ಬಗೆಗಿನ ಜನರ ಒಲವಿನಲ್ಲಿ ಸತತ ಏರಿಕೆ ಇದೆ. ಮೋದಿ ಮತ್ತೆ Rahul Gandhi ಅವರ ನಡುವೆ ಮೂವತ್ತು ಪರ್ಸೆಂಟ್ ರಷ್ಟು ರೇಟಿಂಗ್ ಅಂತರ ಇರೋದು ಕಾಂಗ್ರೆಸ್ಗೆ ನಕಾರಾತ್ಮಕ ಇದು. ಇನ್ನು Rahul Gandhi ಅವರು ಈಗಲೂ ಕೂಡ ಇಪ್ಪತ್ತೆರಡು ಪರ್ಸೆಂಟ್ ರಲ್ಲೇನೆ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೆಂಟು ಪರ್ಸೆಂಟ್ ರಷ್ಟಿತ್ತು ಅನ್ನೋದನ್ನ ನೋಡಿದ್ರೆ Rahul Gandhi ಅವರ ರೇಟಿಂಗ್ ಈಗ ಹೆಚ್ಚಾಗ್ತಾ ಇದೆ. ಅಂದ್ರೆ ಬದಲಾವಣೆ ಮತ್ತೆ ನಕಾರಾತ್ಮಕ ಅಂಶಗಳು ಮೋದಿ ಮತ್ತೆ ಬಿಜೆಪಿ ವಿಷಯದಲ್ಲೂ ಕೂಡ ಇವೆ. ಅದೇ ರೀತಿ ರಾಹುಲ್ ಮತ್ತೆ ಕಾಂಗ್ರೆಸ್ ವಿಷಯದಲ್ಲಿ ಕೂಡ ಇವೆ. ಇನ್ನು ಪ್ರಧಾನಿ ಹುದ್ದೆಗೆ ಮುಂದೆ ಯಾರು ಅನ್ನುವಂಥ ಒಂದು ವಿಚಾರ. ಕಾಂಗ್ರೆಸ್ನಲ್ಲಿ ಈ ಬಗ್ಗೆ ಯಾವುದೇ ಗೊಂದಲ ಅಂತೂ ಇಲ್ಲ. ಈಗ ಸಮಾಜವಾದಿ ಪಕ್ಷದಲ್ಲಿ ಯಾವುದೇ ಪ್ರಶ್ನೆ ಇಲ್ಲ, ಆರ್ ಜೆ ಡಿಯಲ್ಲಿಯೂ ಕೂಡ ಯಾವುದೇ ಪ್ರಶ್ನೆ ಇಲ್ಲ. ಅಲ್ಲಿ ನಾಯಕತ್ವದ ಪ್ರಶ್ನೆ ಇತ್ಯರ್ಥ ಆಗಿದೆ ಈಗಾಗಲೇ. ಆದ್ರೆ ಬಿಜೆಪಿಯಲ್ಲಿ ಮೋದಿ ನಂತರ ಯಾರು ಅನ್ನೋದ್ರ ಬಗ್ಗೆ ಏನ್ ಅಭಿಪ್ರಾಯಗಳಿವೆ ಅನ್ನೋದು ಇಲ್ಲಿ ಕುತೂಹಲಕಾರಿಯಾಗಿದೆ. ಉತ್ತರಾಧಿಕಾರಿ ವಿಷಯದಲ್ಲಿ ಅಮಿತ್ ಶಾ ಮತ್ತೆ ಆದಿತ್ಯನಾಥ್ ಇಬ್ಬರ ವಿಷಯದಲ್ಲಿಯೂ ಕೂಡ ಒಂದೇ ತರದ ಒಲವು ಕಾಣಿಸಿದೆ ಇಲ್ಲಿ. ಭವಿಷ್ಯದಲ್ಲಿ ಬಿಜೆಪಿಗೆ ಈ ಸವಾಲು ಎಷ್ಟು ದೊಡ್ಡದಾಗಿರುತ್ತೆ ಅನ್ನೋದನ್ನ ನಾವೆಲ್ಲ ಊಹೆ ಮಾಡ್ಕೊಳ್ಬಹುದು. ಆದ್ರೆ ಇವರಿಬ್ಬರನ್ನು ಮೀರಿ ಬಿಜೆಪಿಯೊಳಗೆ ಉತ್ತರಾಧಿಕಾರಿಯಾಗಿ ಬೇರೊಬ್ರು ಹೊರಹೊಮ್ಮಬಹುದು ಅನ್ನುವಂಥ ಸೂಚನೆಯನ್ನು ಕೂಡ ಈ ಒಂದು ಸಮೀಕ್ಷೆ ನೀಡ್ತಾ ಇದೆ. ಹಾಗಾಗಿ ಏನ್ ಬೇಕಾದ್ರೂ ಆಗಬಹುದು. ಇನ್ನು ಬಿಜೆಪಿಯೊಳಗಿನ ಈ ಉತ್ತರಾಧಿಕಾರಿ ಸವಾಲನ್ನ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಹೇಗೆ ಬಗೆಹರಿಸಲಿವೆ ಅನ್ನೋದು ಕೂಡ ಕುತೂಹಲಕಾರಿ. ಇನ್ನು ವಿರೋಧ ಪಕ್ಷದ ಒಕ್ಕೂಟವನ್ನ ಯಾರು ಮುನ್ನಡೆಸಬೇಕು ಅನ್ನೋದ್ರ ಬಗ್ಗೆ ಜನರ ಒಲವು ಹೇಗೆ ಕಾಣ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಸ್ಪಷ್ಟವಾಗಿ Rahul Gandhi ಅವ್ರ ಬಗ್ಗೆನೇ ಇಲ್ಲಿ ಒಲವು ವ್ಯಕ್ತವಾಗಿದೆ. ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್, ಅರವಿಂದ್ ಕೇಜ್ರಿವಾಲ್, ಪ್ರಿಯಾಂಕಾ ಗಾಂಧಿ ಇವರೆಲ್ಲರಿಗಿಂತಾನು ಬಹಳ ಮುಂದಿರೋರು Rahul Gandhi ಅವರು. ಮತ್ತೆ ಇಲ್ಲಿ ಬಹಳ ಮುಖ್ಯವಾಗಿ ಮಮತಾ ಬ್ಯಾನರ್ಜಿ ಮತ್ತೆ ಅರವಿಂದ್ ಕೇಜ್ರಿವಾಲ್ ರಾಷ್ಟ್ರೀಯ ನಾಯಕರಾಗಿ ಮಿಂಚುವಂತ ವಿಷಯದಲ್ಲಿ ತೀರಾ ಕುಸಿದಿದ್ದಾರೆ ಅನ್ನೋದನ್ನ ಈ ಒಂದು ಸಮೀಕ್ಷೆ ತೋರಿಸ್ತಾ ಇದೆ. ಲೋಕಸಭಾ ಚುನಾವಣೆಯ ನಂತರ ಇಬ್ಬರು ಕುಸಿದಿದ್ದಾರೆ ಮತ್ತೆ ಅವರಿಬ್ಬರ ಆ ಪತನದ ನಡುವೆ Rahul Gandhi ಅವರು ಏರುಗತಿಯಲ್ಲಿ ಇದ್ದಾರೆ. ಅಂದ್ರೆ Rahul Gandhi ವಿರೋಧ ಪಕ್ಷದ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಮತ್ತೆ ಮಮತಾ ಬ್ಯಾನರ್ಜಿ ಇಬ್ರು ಕೂಡ ಕಾಂಗ್ರೆಸ್ ಏನನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಂತ ಒಂದು ಕಾಲ ಇತ್ತು. ಕಾಂಗ್ರೆಸ್ನ ಬೆದರಿಸುವಿಕೆ, ಬಿಗ್ ಬ್ರದರ್ ಮನೋಭಾವದ ಬಗ್ಗೆ ಎಲ್ಲ ಅವರಿಬ್ರು ಕೂಡ ತಕರಾರನ್ನು ತೆಗಿತಾ ಇದ್ರು. ಕಾಂಗ್ರೆಸ್ ಮೂರು ವಿಧಾನಸಭಾ ಚುನಾವಣೆಗಳಲ್ಲಿ ಸೋತಾಗ ಅದ್ರ ಬಗ್ಗೆ ಒಂದ್ ಅನುಮಾನ ವ್ಯಕ್ತವಾಗೋದು ಸಹಜನೇ ಆಗಿತ್ತು. ಆದ್ರೆ ಈಗ ಬಿಹಾರದ ವಿಷಯ, ಆಪರೇಷನ್ ಸಿಂಧೂರ್ ವಿಷಯಗಳಲ್ಲೆಲ್ಲ ಕಾಂಗ್ರೆಸ್ ಹೆಚ್ಚು ಗಮನ ಸೆಳೆದಿದೆ. ಇಲ್ಲಿಯವರೆಗೆ ಏರಿರುವಂತಹ Rahul Gandhi ಅವರ ರೇಟಿಂಗ್ಗಳು ರಾಜಕೀಯ ವಿಜಯ. ಅವರಿಗೆ ಇನ್ನೂ ಯಾವುದೇ ಮಹತ್ವದ ಚುನಾವಣಾ ಗೆಲುವು ಸಿಕ್ಕಿಲ್ಲ. Rahul Gandhi ಅವರಿಗೆ ಚುನಾವಣಾ ಗೆಲುವು ತೀರಾನೇ ಅಗತ್ಯವಾಗಿದೆ ಈಗ. ಅದರ ನಂತರ ಅವ್ರ ಬಗ್ಗೆ ವ್ಯಕ್ತವಾಗುವಂತಹ ಒಲವು ತೀರಾ ಎತ್ತರದ್ದಾಗಿರಲಿದೆ ಅನ್ನೋದು ಇಲ್ಲಿ ಸ್ಪಷ್ಟ. ಬಿಹಾರದಲ್ಲಿ ಹಾಗೆ ಮುಂದಿನ ವರ್ಷ ಕೇರಳ, ಅಸ್ಸಾಂಗಳಲ್ಲಿ Rahul Gandhi ಅವರು ಮತ್ತೆ ಕಾಂಗ್ರೆಸ್ ಬಲ ತೋರಿಸಬೇಕಾಗಿದೆ. ಇನ್ನು ಜನರ ದೈನಂದಿನ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಸಮೀಕ್ಷೆಯಲ್ಲಿ ವ್ಯಕ್ತವಾಗಿರೋದು ಏನು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಜನರಲ್ಲಿ ಆರ್ಥಿಕ ಆಶಾವಾದ ಎಲ್ಲೋ ಕಡಿಮೆ ಆಗ್ತಾ ಇದೆ ಅನ್ನೋಂಥ ಒಂದು ಚಿತ್ರವನ್ನ ಈ ಒಂದು ಸಮೀಕ್ಷೆ ಕೊಟ್ಟಿದೆ. ನಿರುದ್ಯೋಗ ಮತ್ತೆ ಹಣದುಬ್ಬರ NDA ಸರ್ಕಾರದ ಅತಿ ದೊಡ್ಡ ವೈಫಲ್ಯಗಳಾಗಿವೆ ಅಂತ ನಲವತ್ತೆಂಟು ಪರ್ಸೆಂಟ್ ಜನರು ಭಾವಿಸ್ತಾ ಇದ್ದಾರೆ.
ಮತ್ತೆ ನಿರುದ್ಯೋಗ ಮತ್ತೆ ಹಣದುಬ್ಬರ ಇವೆರಡು ಭಾರತದ ದೊಡ್ಡ ಸಮಸ್ಯೆಗಳು ಅಂತ ನಲವತ್ನಾಲ್ಕು ಪರ್ಸೆಂಟ್ ಜನರು ನಂಬ್ತಾರೆ. ಅಂದ್ರೆ ಜನರು ಈಗ ಈ ವಿಷಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾರೆ. ಮತ್ತೆ ಹೆಚ್ಚಿನ ಜನರು ಅವು NDA ಸರ್ಕಾರದ ಅತಿ ದೊಡ್ಡ ವೈಫಲ್ಯ ಅಂತ ಹೇಳಿದ್ದಾರೆ. ಜನರಿಗೆ ಒಂದು ಭ್ರಮೆ ಇತ್ತು, ಮೋದಿ ಎಲ್ಲವನ್ನ ಬಗೆಹರಿಸ್ಬಿಡ್ತಾರೆ ಅಂತ ನಂಬಿದ್ರು. ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ ಆರ್ಥಿಕತೆಯ ಬಗ್ಗೆ ನಲವತ್ತೊಂದು ಪರ್ಸೆಂಟ್ ಜನರು ಆಶಾವಾದಿಗಳಾಗಿದ್ರು. ಈಗ ಅವರು ಮೂವತ್ಮೂರು ಪರ್ಸೆಂಟ್ ಆಗಿದ್ದಾರೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ಜನರು NDA ಆರ್ಥಿಕತೆ ವಿಷಯವನ್ನ ನಿಭಾಯಿಸುವಂತ ರೀತಿಗಳನ್ನ ಹೊಗಳಿದ್ರು. ಆದ್ರೆ ಈಗ ಅವ್ರ ಪ್ರಮಾಣ ನಲವತ್ತೆಂಟು ಪರ್ಸೆಂಟ್ ಇಳಿದಿದೆ. ಅಂದ್ರೆ ದೇಶದ ಆರ್ಥಿಕತೆ ಬಗ್ಗೆ ಜನರ ಆಶಾವಾದ ಕೂಡ ಕಡಿಮೆ ಆಗಿದೆ. ಮತ್ತೆ ಆರ್ಥಿಕ ವಿಷಯಗಳನ್ನ ಮೋದಿ ಸರ್ಕಾರ ನಿಭಾಯಿಸಬಹುದು ಅನ್ನುವಂಥ ಅವ್ರ ವಿಶ್ವಾಸ ಕೂಡ ಕುಸಿದಿದೆ. ಮೋದಿ ಆರ್ಥಿಕತೆಯನ್ನು ನಿರ್ವಹಿಸುವಂತಹ ವಿಷಯದಲ್ಲಿ ಜನರಿಗೆ ಈಗ ವಿಶ್ವಾಸ ಇಲ್ಲವಾಗಿದೆ. ಜನರು ಈಗ ಮನಮೋಹನ್ ಸಿಂಗ್ ಅವರ ಕಾಲವನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಈಗ ಅಧಿಕಾರಶಾಹಿ ದೇಶದ ಅಭಿವೃದ್ಧಿಯಲ್ಲಿ ಅಡಚಣೆಯಾಗಿದೆ ಅಂತ ಜನರು ಭಾವಿಸ್ತಾ ಇದ್ದಾರೆ. ಅಂಥವ್ರು ನಲವತ್ತೆಂಟು ಪರ್ಸೆಂಟ್ ಅಷ್ಟಿದ್ದಾರೆ. ಹಾಗೇನೆ ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐವತ್ತಾರು ಪರ್ಸೆಂಟ್ ಜನರು NDA ಸರ್ಕಾರ ಭ್ರಷ್ಟಾಚಾರವನ್ನ ತಗ್ಗಿಸುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರು. ಈಗ ಅಂಥವ್ರ ಪ್ರಮಾಣ ನಲವತ್ತೈದು ಪರ್ಸೆಂಟ್ ಇಳಿದಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ NDA ಬಗ್ಗೆ ಏನೆಲ್ಲ ಪಾಸಿಟಿವ್ ಭಾವನೆಗಳು ಜನರಲ್ಲಿ ಇದ್ವೋ ಅವೆಲ್ಲಾನು ಈಗ ಬಿದ್ದು ಹೋಗಿವೆ. ಅಂದ್ರೆ ಜನರಿಗೆ ಈಗ ಭ್ರಮ ನಿರಸನವಾಗಿದೆ ಅನ್ನೋದು ಗೊತ್ತಾಗತ್ತೆ. NDA ಸಕಾರಾತ್ಮಕ ರೇಟಿಂಗ್ ಈಗ ಕಡಿಮೆ ಆಗ್ತಾ ಇರೋದು ಕಂಡು ಬಂದಿದೆ ಇದರಲ್ಲಿ. ಇದು ವೈಯಕ್ತಿಕವಾಗಿ ನರೇಂದ್ರ ಮೋದಿ ಅವರಿಗೆ ಹಾಗೇನೆ ಅವ್ರ ಸರ್ಕಾರಕ್ಕೆ ತಲೆನೋವನ್ನ ತರಬಹುದು. ಯಾವುದೇ ಸರ್ಕಾರ ಕೇಳೋದಿಕ್ಕೆ ಬಯಸದ ವಿಷಯವನ್ನ ಈ ಒಂದು ಸಮೀಕ್ಷೆ ಹೇಳೋದಿಕ್ಕೆ ಪ್ರಯತ್ನ ಪಟ್ಟಿದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅಭಿಪ್ರಾಯ ಇದೆ ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.